Chikkaballapur ಹೊರವಲಯ ಅಗಲಗುರ್ಕಿ ಹೆದ್ದಾರಿ ಪಕ್ಕ ವೇಣುಗೋಪಾಲ್ ಅಗಲಗುರ್ಕಿ ಮಾಲೀಕತ್ವದ ಹ್ಯಾಪಿ ರಿಟ್ರೀಟ್ಸ್ ಎಂಬ ರೆಸಾರ್ಟ್ನಲ್ಲಿ ನಿನ್ನೆ ರಾತ್ರಿ ಕೊಲೆಯಾಗಿದೆ. ಕೊಲೆಯಾದ ವ್ಯಕ್ತಿ ಅಸ್ಸಾಂ ಮೂಲದ 30 ವರ್ಷದ ಮೋಹನ್ ಎಂದು ತಿಳಿದು ಬಂದಿದೆ. ರೆಸಾರ್ಟ್ನಲ್ಲಿ ಕೆಲಸಕ್ಕೆಂದು ಅಸ್ಸಾಂನಿಂದ 5-6 ಜನ ಕೆಲಸಕ್ಕೆ ಬಂದಿದ್ದರು. ಅವರಲ್ಲಿ ಮೋಹನ್ ಎನ್ನುವವನು ಒಬ್ಬನಾಗಿದ್ದು, ಇವರು ನಿನ್ನೆ ಸಂಜೆ ಹೋಟೆಲ್ ಹೊರಗಡೆ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಡಿಕೊಂಡಿದ್ದಾರೆ. ಕುಡಿದ ಮತ್ತಿನಲ್ಲಿ ತನ್ನ ಸಹಪಾಠಿಗಳೊಂದಿಗೆ ಕಾದಾಡಿ ಒಬ್ಬನ ಕೊಲೆಯಾಗಿದೆ ಎಂದು ಪೊಲೀಸರು ದೂರಿನಲ್ಲಿ ದಾಖಲಿಸಿಕೊಂಡಿದ್ದಾರೆ ಎನ್ನಲಾಗಿದ್ದು, ಕೊಲೆಯಾದ ವ್ಯಕ್ತಿಯ ಶವವನ್ನ ಪೊಲೀಸರು ರೆಸಾರ್ಟ್ ರೂಮ್ ಒಳಗಿಂದ ಹೊರಗೆ ತಂದಿದ್ದು ಯಾಕೆ? ಹೊರಗೆ ಸತ್ತವನನ್ನ ಇಡೀ ರಾತ್ರಿ ಕೊಠಡಿಯೊಳಗೆ ಇಟ್ಟಿದ್ದರ? ಯಾರಿಗೂ ತಿಳಿಸದೆ ಮಣ್ಣೊಳಗೆ ಮಣ್ಣು ಮಾಡುವ ಯೋಚನೆ ಇತ್ತ ಎಂಬ ಅನುಮಾನಗಳು ಸುತ್ತ ಹುತ್ತ ಕಟ್ಟಿದಂತಿದೆ. ಮಾಹಿತಿ ಗೊತ್ತಾಗಿ ಮೀಡಿಯಾದವರು ಅಲ್ಲಿಗೆ ಹೋಗುವ ಒಳಗೆ ಶವವನ್ನ ಹೊರಗೆ ತೆಗೆಯುತ್ತಿದ್ದ ದೃಶ್ಯ ಸೆರೆ ಸಿಕ್ಕಿದ್ದು, ಮೇಲ್ನೋಟಕ್ಕೆ ಕ್ಷುಲ್ಲಕ ಜಗಳದಿಂದಲೇ ವ್ಯಕ್ತಿಯ ಸಾವು ಎಂದು ಕಂಡುಬಂದಿದೆ. ಘಟನೆ ನಂದಿಗಿರಿ ಪೊಲೀಸ್ ಠಾಣೆಯಲ್ಲಿ ನಡೆದಿದ್ದು, ಮಾಹಿತಿ ಬಂದ ಕೂಡಲೇ ನಂದಿಗಿರಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಕೊಲೆ ಆರೋಪಿಗಳೆಂದು ಮೃತ ವ್ಯಕ್ತಿಯ ಊರಿನವರೇ ಆದ ಹರಿದನ್ ತ್ರಿಪುರ ದಾನಚಂದ್ ಎಂಬುವವರನ್ನ ಬಂಧಿಸಿದ್ದಾರೆ. ಮೃತದೇಹವನ್ನ Chikkaballapur ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಲಾಗಿದೆ. ನಂದಿಗಿರಿಧಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, 4 ಜನ ಯುವಕರನ್ನ ವಶಕ್ಕೆ ಪಡೆದಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ಅದೇ ಸೇಮ್ ಊರಿಂದ ಎಲ್ಲರೂ ಅಕ್ಕಪಕ್ಕ ಊರಿಂದ ಬಂದಿದ್ದಾರೆ. ಹೆಲ್ಕಂಡಿ ಡಿಸ್ಟಿಕ್ಕಿಂದ 3-4 ಜನ ಒಬ್ರೊಬ್ರಿಗೆ ರೆಫರ್ ಮಾಡಿದ್ದಾರೆ ಅವ್ರ ಕೆಲಸ ಮಾಡೋಕ್ಕೆ. ಆ ಟೈಮ್ಗೆ ಏನಾದರೂ ಕುಡಿತಾ ಇದ್ದಾರೆ, ಆ ಟೈಮ್ಗೆ ಏನಾದರೂ ಗಲಾಟೆ ಸ್ಟಾರ್ಟ್ ಆಗಿದೆ. ಯಾರ್ದು ಫ್ಯಾಮ್ಲಿಯಿಂದ ಫೋನ್ ಬಂತು, ಫ್ಯಾಮ್ಲಿದು ಫೋನ್ ಬೇರೆ ಯಾರು ಕಿತ್ಕೊಂಡು ಬೇರೆ ಫ್ರೆಂಡ್ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ ಕಿ ನೋಡಿ ನಿಮ್ಮ ಮಗ ಖರಾಬ್ ಆಗಿದ್ದಾರೆ, ಪ್ರತಿದಿನ ಕುಡಿತಾ ಇದ್ದಾರೆ, ಈ ಥರ ಏನಾದರೂ ಕಂಪ್ಲೇಂಟ್ ಮಾಡಿ. ಸೊ ಯಾರ್ದು ಕಂಪ್ಲೇಂಟ್ ಆಗಿದೆ ಅವರು ತುಂಬ ಬೇಜಾರಾಗಿ ಈ ಥರ ಅಟ್ಯಾಕ್ ಮಾಡ್ಕೊಂಡಿದ್ದಾರೆ ಅವರು. ಅದು ಪಕ್ಕದಲ್ಲಿ ಅವ್ರಿಗೆ ಒಂದು ವುಡನ್ ಪೀಸ್ ಸಿಕ್ಕಿದೆ. ಆ ವುಡನ್ ಪೀಸಿಂದ ಅವರು ಫೇಸ್ ಮೇಲೆ ಮತ್ತು ನೆಕ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಎಕ್ಸ್ಟ್ರೀಮ್ ಬ್ಲಡ್ ಲಾಸ್ ಕಾರಣ ಬಗ್ಗೆ ಮತ್ತು ಶಾರ್ಪ್ ಇಂಜುರೀಸ್ ಕಾರಣ ಬಗ್ಗೆ ಡೆತ್ ಆಗಿದೆ ಅವರು.
ಮೃತ ಮೋಹನ್ ಎನ್ನುವವನ ಜೊತೆ ಇದೇ ಮೊದಲಲ್ಲ, ಈ ಹಿಂದೆಯೂ ಇವರೊಟ್ಟಿಗೆ ಆಗಾಗ ಜಗಳವಾಗಿತ್ತು ಎನ್ನಲಾಗಿದ್ದು, ಅವರವರ ಮಧ್ಯೆ ನಡೆದ ಜಗಳವೇ ಕೊಲೆಗೆ ಕಾರಣವಾ ಅಥವಾ ಇನ್ನೇನಾದರೂ ಕಾರಣ ಇದೆಯಾ ಎಂಬುದು ಪೊಲೀಸರ ಪ್ರಾಮಾಣಿಕ ತನಿಖೆಯಿಂದ ಅಷ್ಟೇ ಹೊರಬರಬೇಕಿದೆ.
ಗೊತ್ತಿಲ್ಲ, ಬಟ್ ಆ ಹುಡುಗರು ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಿದ್ರು ರೆಸಾರ್ಟಲ್ಲಿ. ಬಟ್ ಏನಾಗಿದೆ ಅಂದರೆ, ಒಂದು 5 ಗಂಟೆಗೆ ಡ್ಯೂಟಿ ಅವ್ರಿಗೆ ಆಫ್ ಇತ್ತು. 5 ಗಂಟೆಗೆ ಡ್ಯೂಟಿ ಆಫಿಂದ ರೂಮ್ ಬಂದುಬಿಟ್ಟಿದ್ದಾರೆ. ರೂಮ್ ಬಂದುಬಿಟ್ಟು 7 ಗಂಟೆ 7:30ಯಲ್ಲಿ ಈ ಥರ ಆಚೆ ಬಂದು ಈ ಫೀಲ್ಡಲ್ಲಿ ಕುಡ್ಕೊಂಡು ಗಲಾಟೆ ಮಾಡ್ಕೊಂಡಿದ್ದಾರೆ. ಬಟ್ ಗಲಾಟೆ ಏನಂತ ಮ್ಯಾಟ್ರ್ ಗೊತ್ತಿಲ್ಲ. ಗಲಾಟೆ ಮಾಡಿಕೊಂಡು ಏನೋ ಇದಾಗಿ ತಲೆಗೆಲ್ಲ ಹೊಡೆದು ಹುಡುಗನಿಗೆ ಮರ್ಡ್ರ್ ಮಾಡಿದ್ದಾರೆ. ತಗೊಂಬಂದು ಮತ್ತೆ ಅಲ್ಲಿ ರೂಮಲ್ಲಿ ಹಾಕಿ ಆಮೇಲೆ ನಮ್ಮ ಹುಡುಗರು ಯಾರೋ ಬಂದು ನೋಡಿದ್ದಾರೆ. ನೋಡಿಬಿಟ್ಟು ನಮಗೆ ಅದು 11:45ಗೆ ಕಾಲ್ ಮಾಡಿಬಿಟ್ಟು ಈ ಥರ ಆಗಿದೆ ಸರ್ ಅಂತ ಹೇಳಿದಾಗ ಬಂದು ನೋಡಿದ್ರೆ ಡೆತ್ ಆಗಿತ್ತು. ಆಮೇಲೆ ಇಮ್ಮಿಡಿಯೇಟ್ ನಂದಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿ ರೆಫರ್ ಮಾಡಿದ್ವಿ. ಅವರೆಲ್ಲ ಬಂದು ನೋಡಿದ್ರು.
ಅಷ್ಟೊಂದು ಗೊತ್ತಿದೆ. ಮ್ಯಾಟ್ರ್ ಯಾವ ಥರ ಆಯಿತು ಏನು ಅಂತ ನಮಗೆ ಇನ್ನೂ ಗೊತ್ತಾಗಲಿಲ್ಲ. ಆ ಮಾಡಿರೋ ಹುಡುಗರನ್ನೇ ವಿಚಾರಿಸಿದ್ರೆ ಗೊತ್ತಾಗುತ್ತೆ.
ಈ ಘಟನೆ
ಅವರು ಅಸ್ಸಾಂ ಹುಡುಗರು. ಅಸ್ಸಾಂ ಹುಡುಗರು 5 ಜನ ಬಂದಿದ್ದರು ನಮ್ಮಲ್ಲಿ ಕೆಲಸ ಮಾಡೋಕ್ಕೆ. ಅದರಲ್ಲಿ 4 ಜನ ಸೇರಿಕೊಂಡು ಒಬ್ಬ ಹುಡುಗನಿಗೆ ಇದು ಮಾಡಿದ್ದಾರೆ.
ಯಾರಣ್ಣ
ಮೋಹನ್ ಅಂತೇಳಿ ಹುಡುಗನಿಗೆ ಇದು ಮಾಡಿದ್ದಾರೆ.
ಇನ್ನು ಉಳಿದವ್ರ ಹೆಸರೇನು?
ಉಳಿದವ್ರ ಹೆಸರು ಬಂದು ಸ್ಯಾಂಡಿ, ದಾನು, ಅರ್ದಾನು, ದಿನೇಶ್, ಮೋಹನ್.
ನಾಲ್ಕು. ಎಷ್ಟು ದಿನ ಆಗಿತ್ತಣ್ಣ ಕೆಲ್ಸಕ್ಕೆ ಬಂದಿವರು?
ಅವರು ಒಂದು ವಾರದಿಂದ 2 ತಿಂಗಳಾಗಿದೆ ಅಷ್ಟೆ. ಇನ್ನು ಜಾಸ್ತಿ ದಿನ ಏನಾಗಿಲ್ಲ, ಒಂದೂವರೆ ತಿಂಗಳಾಗಿದೆ ಬಂದು. ಆ ಥರ ಇದಾಗಿದೆ.
ಘಟನೆ ಎಲ್ಲಾಗಿರೋದಣ್ಣ?
ಘಟನೆ ಇಲ್ಲೇ ಬೈಪಾಸ್ ಪಕ್ಕದಲ್ಲಿ ಖಾಲಿ ಜಾಗದಲ್ಲಿ ಒಂದಾಗಿದೆ, ಇಲ್ಲೊಂದು ಡಾಬಾ ಹಿಂದ್ಗಡೆ.
ಸರಿ.
ಆಮೇಲೆ ತಗೊಂಬಂದು ಅವರು ಆ ಕಡೆ ಇದು ಮಾಡಿದ್ದಾರೆ.
ಈಗ ಪೊಲೀಸರು ಯಾರಾದರೂ ಸೆಕ್ಯೂರ್ ಮಾಡಿದ್ರಣ್ಣ? ಕರ್ಕೊಂಡು ಹೋದ್ರ ಯಾರಾದ್ರು?
ಹಾಂ, ಪೊಲೀಸ್ ನಂದಿ ಸ್ಟೇಷನ್ ಅವ್ರು ಕರ್ಕೊಂಡೋಗಿದ್ದಾರೆ. 4 ಜನ ಹುಡುಗನ ಕರ್ಕೊಂಡೋಗಿದ್ದಾರೆ.
ಎಷ್ಟು ಜನ?
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.